ವೇದಿಕೆಗೆ ಆಸೀನರಾಗಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕ, ಕರ್ನಾಟಕ ರಾಜ್ಯದ ಭವಿಷ್ಯದ ನಾಯಕ ಅಂತಾನೆ ಕರಿಬೋದು, ನೆಚ್ಚಿನ ನಿಖಿಲ್ ಕುಮಾರಣ್ಣವ್ರಿಗೆ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಮಾಜಿ ಸಚಿವರು ಹಿರಿಯರಂತ ಡಿ ನಾಗರಾಜಣ್ಣವರು, ತಿಪ್ಪೇಸ್ವಾಮಣ್ಣವರು, ಡಾಕ್ಟರ್ ರವಿ ನಾಗರಾಜಯ್ಯನವರು ಹಾಗೂ ವೇದಿಕೆ ಮೇಲಿರುವ ಎಲ್ಲ ಹಿರಿಯರು, ಹಾಗೂ ಬಹಳ ಮುಖ್ಯವಾಗಿ ಏನು ಸುಮಾರು 12:30ಯಿಂದ ನಾವು 1 ಗಂಟೆಗೆ ನಿಖಿಲ್ ಕುಮಾರಣ್ಣವ್ರು ಬರ್ತಾರೆ ಅಂತ ಹೇಳಿದ್ದು, 12:30ಯಿಂದ ಸಾವಿರಾರು ಜನ ಕಾರ್ಯಕರ್ತರು, ಬಹಳಷ್ಟು ಜನ, ನೂರಾರು ಜನ ಕಾರ್ಯಕರ್ತರುಗಳು ಪಾಪ ನಮ್ಗೆ ಏನಂದ್ರೆ 4 ಗಂಟೆ ಮೇಲೆ ಯಾರು ಇರಲ್ಲ, ಹಳ್ಳಿ ಒಳಗಡೆ ಹಾಲು ಕರಿಯೋದು ಮತ್ತೆ ಬೇರೆ ಬೇರೆ ಕೆಲಸಗಳು ಹೊರಟ್ಬಿಟ್ಟಿದ್ದಾರೆ. ಬಹಳಷ್ಟು ಜನ ಕಾರ್ಯಕರ್ತರುಗಳು ಹೊರಟ್ಬಿಟ್ಟಿದ್ದಾರೆ. ಎಲ್ಲರಿಗೂ ಕೂಡ ತಾಲೂಕಿನ JDS ಘಟಕ ವತಿಯಿಂದ ನಾನು ನಿಮ್ಮೆಲ್ಲರಿಗೂ ಕೂಡ ಬಹಳ ತಾಳ್ಮೆಯಿಂದ 12:30ಯಿಂದ ಇವತ್ತು 12:30ಯಿಂದ ಈಗಾಗಲೇ 4:30 ಆಗಿದೆ. ತಾಳ್ಮೆಯಿಂದ ನೀವೆಲ್ಲ ಏನು ನಮ್ಮ ಯುವ ನಾಯಕರನ್ನ ನೋಡ್ಲಿಕ್ಕೆ ನೀವೆಲ್ಲ ಏನು ಸೇರಿದ್ದೀರ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ತಾಲೂಕಿನ ಜನತೆಯ ಪರವಾಗಿ ಕೋಟಿ ಕೋಟಿ ನಮನಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯದ ಇತಿಹಾಸದ ಒಂದು ಹೊಸ ದಾಖಲೆ ಶುರುವಾಗಿದೆ. ಇಲ್ಲಿಂದ ಹೊಸ ಇತಿಹಾಸ. ನಾವಿದುವರೆಗೂ ಪ್ರತಿಯೊಬ್ಬರು ದೇವೇಗೌಡರು ಸಾಹೇಬರ ಒಂದು ಪರ್ವ ನೋಡಿದ್ದು, ಕುಮಾರಣ್ಣನವರ ಪರ್ವ ನೋಡಿದ್ದು, ಇವತ್ತಿಂದ ನಿಖಿಲ್ ಅಣ್ಣವರ ಪರ್ವ ಈ ರಾಜ್ಯದಲ್ಲಿ ಶುರುವಾಗಿದೆ. ಮುಂದೆ JDS ಏನು ಬಹಳಷ್ಟು ಜನ JDS ಬಗ್ಗೆ ಟೀಕೆಗಳು ಮಾಡ್ತಾ ಇದ್ರು, ನಿಖಿಲ್ ಕುಮಾರಣ್ಣವ್ರ ಬಗ್ಗೆ ಟೀಕೆ ಮಾಡ್ತಾ ಇದ್ರು. ಈ ಟೀಕೆಗೆಲ್ಲ ಉತ್ತರ ಇವತ್ತು ತಾಲೂಕಿನ ನನ್ನ ಪಕ್ಷದ ಮುಖಂಡರುಗಳು, ನಾವ್ಯಾರು ಇಲ್ಲಿ ಜನಗಳನ್ನ ಕರೆಸಿಲ್ಲ, ಪಕ್ಷದ ಪದಾಧಿಕಾರಿಗಳನ್ನ, ಪಕ್ಷದ ಮುಖಂಡರುಗಳನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿರೋದು. ಅದು ಕೂಡ ನಾವ್ ಹೇಳಿದ್ದು ಒಂದೊಂದು ಬೂತಿಂದ 5ರಿಂದ 10 ಜನ ಬರ್ಲಿಕ್ಕೆ ಅಂತ ಹೇಳೋದು. ಆದ್ರೂ ಕೂಡ ನಿಖಿಲ್ ಅಣ್ಣವ್ರನ್ನ ಈ ಪಕ್ಷದ ಮೇಲೆ ಅಭಿಮಾನ ಇಟ್ಕೊಂಡು ನೀವೆಲ್ಲ ಏನ್ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳು ಹೇಳ್ತಾ, ಇವತ್ತು ಬಹಳ ವಿಶೇಷ. ಯಾಕೆ ಅಂತಂದ್ರೆ ಇದು ಒಂದು ಐತಿಹಾಸಿಕ. ಇವತ್ತು ಏನು ನಿಖಿಲ್ ಅಣ್ಣವರು ಒಂದು ಹೊಸ ಒಂದು ತೀರ್ಮಾನವನ್ನ ಮಾಡಿ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಒಂದು ಹೊಸ ಆಧುನಿಕತೆಯನ್ನ ಬಳಸ್ಕೊಂಡು ಏನು ಮಿಸ್ಡ್ ಕಾಲ್ ಕೊಡೋದ್ರ ಮುಖಾಂತರ ನಾವು ಪಕ್ಷದ ಸದಸ್ಯರಾಗಬೇಕು ಅಂತ. ಮುಂಚೆ ಎಲ್ಲ ಏನಿತ್ತು, ನಾವು ಬುಕ್ ತಗೊಂಡು ಬೂತ್ ಮಟ್ಟದಲ್ಲಿ ಹೋಗಿ ಬರ್ದಿ ಸದಸ್ಯತ್ವ ಅಭಿಯಾನ ಆಗ್ಬೇಕಾಗಿತ್ತು. ಆದ್ರೆ ಇವತ್ತಿನ ಒಂದು ಆಧುನಿಕತೆಯನ್ನ ಬಳಸ್ಕೊಂಡು ಪಕ್ಷದಲ್ಲಿ ಒಂದು ಹೊಸ ಒಂದು ಬದಲಾವಣೆಯನ್ನ ಇವತ್ತು ನಮ್ಮ ನಿಖಿಲ್ ಕುಮಾರಣ್ಣವ್ರು ತಂದಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಆ ಒಂದು ಉದ್ಘಾಟನಾ ಕಾರ್ಯಕ್ರಮ ಇದು. ಯಾಕೆ ಅಂತಂದ್ರೆ ಇದನ್ನ ನಾನು ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ನಾವು ನೀವೆಲ್ಲ ಎಷ್ಟು ಹುಮ್ಮಸ್ಸಿಂದ ಮಾಡಿದ್ದೀರಾ ಅಷ್ಟೇ ಹುಮ್ಮಸ್ಸಿನಿಂದ ಕೂಡ ಏನು ಬೂತ್ ಮಟ್ಟದಲ್ಲಿ ನಾವು ಸಂಘಟನೆಯನ್ನ ಮಾಡಬೇಕಾಗುತ್ತೆ. ಬೂತ್ ಮಟ್ಟದಲ್ಲಿ ನಾವು ಸಂಘಟನೆ ಮಾಡಲಿಲ್ಲ, ಸುಮ್ಮನೆ ಏನೋ ಒಂದು ಕಾರ್ಯಕ್ರಮ ಒಂದು ಹೋದ್ರೆ ಆಗೋದು ಬೇಡ. ಯಾಕೆ ಅಂತಂದ್ರೆ 2028ರಲ್ಲಿ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಕುಮಾರಣ್ಣ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಏನು ನಮ್ಮೆಲ್ಲ ಕನಸಿದೆ, ಆ ಕನಸು ನನಸಾಗ್ಬೇಕು ಅಂದ್ರೆ ನಾವು ಇವತ್ತಿಂದನೇ ಕೆಲಸ ಮಾಡಬೇಕಾಗುತ್ತೆ.
ನಾವು ಇವತ್ತಿಂದನೇ ಕೆಲಸ ಮಾಡಬೇಕಾಗುತ್ತೆ. ನಾನು ನಿಖಿಲ್ ಅಣ್ಣವ್ರನ್ನ ಹೇಳ್ತೀನಿ, ಇದು ಕೇವಲ ನಾವು ಕಳೆದ 2 ದಿವಸದಿಂದ ಹೇಳಿದಂಥದ್ದು. ನಾವು ಯಾರಿಗೂ ಕೂಡ ವೆಹಿಕಲ್ ಅಲ್ಲಿ ಪೆಟ್ರೋಲಿಗೆ ಕಾಸು ಕೊಟ್ಕೊಂಡು ಬನ್ನಿ ಅಂತ ಯಾರು ನಮ್ಮ ಕಾರ್ಯಕರ್ತನ, ನಮ್ಮ ಬಹಳ ಮುಖ್ಯವಾಗಿ ನಮ್ಮ ಕುಣಿಗಲ್ ತಾಲೂಕಿನ ರಾಜಕೀಯ ಇತಿಹಾಸದಲ್ಲಿ ನಾವು ಯಾರು ಕೂಡ ನಮ್ಮ ಕಾರ್ಯಕರ್ತರಿಗೆ ಹಣ ಕೊಟ್ಟು ಕರೆಸುವಂತ ಸಂಪ್ರದಾಯ ನಮ್ಮ ಕಾರ್ಯಕರ್ತರು ಬಳಸ್ಕೊಂಡಿಲ್ಲ, ಮುಖಂಡರುಗಳು ಬಳಸ್ಕೊಂಡಿಲ್ಲ. ಪಕ್ಷದ ಮೇಲೆ ಪ್ರೀತಿ ವಿಶ್ವಾಸಕ್ಕೆ ಕೇವಲ 2 ದಿವಸ ನಾನು ಹಾಗೂ ಕೂಡ ನಿಖಿಲ್ ಕುಮಾರಣ್ಣವ್ರನ್ನ ಮನೆಗೆ ಹೋಗಿ ಕೇಳ್ಕೊಂಡೆ ಮೊನ್ನೆ 3 ದಿವಸದಿಂದ, ನನಗೆ ಒಂದು ಸಪರೇಟ್ ಡೇಟ್ ಕೊಡಿ. ಯಾಕೆ ಅಂತಂದ್ರೆ ಬಹಳಷ್ಟು ನಿರೀಕ್ಷೆ ಇತ್ತು, ನಾವು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು, ಒಂದು ಬೈಕ್ ರ್ಯಾಲಿ ಮಾಡಬೇಕು ಅಂತ ಬಹಳಷ್ಟು ಜನ ನಮ್ಮ ಯುವಕರು ಒತ್ತಡ ಮಾಡಿದ್ರು. ಇಲ್ಲ, ಈ ಕಾರ್ಯಕ್ರಮ ಫಿಕ್ಸ್. ನಮ್ಮ ಅದೃಷ್ಟ ಏನು ಅಂತಂದ್ರೆ ಕಾರ್ಯಕ್ರಮ ಮೊದಲನೇದಾಗಿ ತುಮಕೂರು ಜಿಲ್ಲೆಯಿಂದ, ಇಡೀ ರಾಜ್ಯದಲ್ಲಿ ತುಮಕೂರು ಜಿಲ್ಲೆಯಿಂದ, ಅದು ಕುಣಿಗಲ್ಲಿಂದ ಕಾರ್ಯಕ್ರಮ ಚಾಲನೆ ಕೊಡ್ತಿರೋದು. ಇದು ಯಾವುದೋ ನಮ್ಮ JDS ಪಕ್ಷ ಕುಣಿಗಲ್ ತಾಲೂಕಿನಲ್ಲಿ ನಮ್ಮ ಹೈಕಮಾಂಡ್ ಏನು JDS ಪಕ್ಷದ ಬಗ್ಗೆ ಇಟ್ಟಂತ ಅಭಿಮಾನ, ಪ್ರೀತಿ, ವಿಶ್ವಾಸ ಇದಕ್ಕೆಲ್ಲ ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ಜನ ಟೀಕೆ ಮಾಡ್ತಾ ಇದ್ರು, ಕುಣಿಗಲ್ಲಲ್ಲಿ JDS ಪಕ್ಷ ಎಲ್ಲಿದೆ, JDS ಪಕ್ಷ ಅಂತ. ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾರ್ಯಾರು ನಮ್ಮನ್ನ ಟೀಕೆ ಮಾಡ್ತಾರೆ ಅವ್ರಿಗೆಲ್ಲ ಇದು ಉತ್ತರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಾವ್ ಹೆಂಗೆ ಇವತ್ತು ಈ ರಾಜ್ಯದಲ್ಲಿ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು, ನಿಖಿಲ್ ಅಣ್ಣವರು ಏನು ಈ ಪಕ್ಷವನ್ನು ಉಳಿಸ್ಕೊಂಡಿದ್ದಾರೆ, ಕುಣಿಗಲ್ ತಾಲೂಕಿನಲ್ಲಿ ನಾಗರಾಜಯ್ಯನವರ ಒಂದು ಸಾರಥ್ಯದಲ್ಲಿ ಇವತ್ತು ಈ ಪಕ್ಷ ಇನ್ನೂ ಜೀವಂತವಾಗಿ ಗಟ್ಟಿಯಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ನನ್ನ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ, ರವಿ ನಾಗರಾಜಯ್ಯನವರು ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇವತ್ತಿಂದ ನಮ್ದು ಹೊಸ ಇತಿಹಾಸ ಕುಣಿಗಲ್ ತಾಲೂಕಿನಲ್ಲಿ 2013ರಲ್ಲಿ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿದ ಕುಣಿಗಲ್ ತಾಲೂಕಿನ JDS ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು. ಯಾಕೆಂದ್ರೆ ಒಂದು 2 ನಿಮಿಷ ಒಂದು ಇತಿಹಾಸ ಹೇಳಲಿಕ್ಕೆ ಇಷ್ಟಪಡ್ತೀನಿ. 2008ರಲ್ಲಿ ನನ್ನ ಪಕ್ಷ 2 ಭಾಗ ಆಗ್ತು. ನಮ್ಮ ತಂದೆಯವರು ಅವತ್ತು ನಾವು ಅನಿರೀಕ್ಷಿತವಾಗಿ ನಾನು ಮತ್ತೆ ನಮ್ಮಣ್ಣ ರಾಜಕಾರಣಕ್ಕೆ ಬಂದವರು, ನಾವೇನು ಅಪೇಕ್ಷೆ ಪಟ್ಕೊಂಡು ರಾಜಕಾರಣ ಮಾಡಬೇಕು ಅಂತ ಬಂದವರಲ್ಲ. ಸೊ ಯಾವಾಗ ಪಕ್ಷ ಇಬ್ಬಾಗ ಆಯ್ತು, ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬಾ ಕೆಲಸವನ್ನು ನಮ್ಮ ತಂದೆ ಜೊತೆಗೆ ನಾವು ಇದುವರೆಗೂ ಮಾಡ್ಕೊಂಬಂದು 2013ರಲ್ಲಿ ಬಹಳಷ್ಟು ತೊಂದರೆ ಆಯ್ತು, ಹಿನ್ನಡೆ ಆಯ್ತು. 2008ರಲ್ಲಿ ಪಕ್ಷ ಇಬ್ಬಾಗ ಆದಾಗ ಸುಮಾರು 25,000 ರಿಂದ 30,000 ನನ್ನ ಮತದಾರರು ಪ್ಲಸ್ ಸುಮಾರು ಸಾವಿರಾರು ಕಾರ್ಯಕರ್ತರುಗಳು ನಮ್ಮ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಹೋದ್ರು. ಆದ್ರೂ ಕೂಡ 2008ರಲ್ಲಿ ನಮಗೆ ಸೋಲಾಯ್ತು. 2013ರಲ್ಲಿ ಮತ್ತೆ ಪಕ್ಷ ಪುಟಿದೇಳ್ತು, ಬಹಳ ಗಟ್ಟಿಯಾಗಿ ನಿಲ್ತು ಪಕ್ಷ. ಗಟ್ಟಿಯಾಗಿ JDSಗೆ ಈ ತಾಲೂಕಿನಲ್ಲಿ ತಾಕತ್ತಿದೆ. ಯಾರ ಒಂದು ಆಶ್ರಯನೂ ಇಲ್ಲದೆ ಪಕ್ಷವನ್ನ ಗೆಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ನನ್ನ ಕಾರ್ಯಕರ್ತರುಗಳು ಹಗಲು ರಾತ್ರಿ ಶ್ರಮಪಟ್ಟು 2013ರಲ್ಲಿ ಏನು ಗೆಲುವನ್ನು ತಂದ್ರು. ಮುಂದೆ ರವಿ ನಾಗರಾಜಯ್ಯನವರು 2028ಕ್ಕೆ ಶಾಸಕರಾಗಬೇಕು. ನಾವು ಏನು ಬಯಕೆ ಇಟ್ಕೊಂಡಿದ್ದೀರಾ, ನಾವೇನು 2013ರಲ್ಲಿ ನಮ್ಮ ಹೋರಾಟ ಇತ್ತು, 2012-13ರಲ್ಲಿ ನಮ್ಮ ಸಂಘಟನೆ ಇತ್ತು. ಆ ಸಂಘಟನೆಯನ್ನು ಮತ್ತೆ ನಾವು ಹೊಸದಾಗಿ ನಮಗೆ ಹೊಸ ಸಾರಥಿ ಸಿಕ್ಕಿದ್ದಾರೆ ನಿಖಿಲ್ ಕುಮಾರ್.